ಕಳೆದ 2 ದಿನಗಳ ಹಿಂದೆ ಕಸಬಾಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸದರ ಸೋಫಾದಲ್ಲಿ ಗ್ಯಾಂಗ್ ವಾರ್ ನಡೆದ ಸ್ಥಳಕ್ಕೆ ಕಮಿಷನರ್ ಎನ್ ಶಶಿಕುಮಾರ್ ಸ್ಥಳ ಪರಿಶೀಲನೆ ಮಾಡಲು ಹೋಗಿದ್ರು. ಆಗ ಪೊಲೀಸರಿಂದ ಗುಂಡೇಟು ತಿಂದ ರೌಡಿ ಶೀಟರ್ ಅಫ್ತಾಬ್ನ ತಂದೆ ಮೊಹಮ್ಮದ್ ಗೌಸ್ ಕಮಿಷನರ್ ಕೈ ಹಿಡ್ಕೊಂಡು, ನನ್ನ ಮಕ್ಕಳನ್ನ ಗುಂಡು ಹೊಡೆದು ಸಾಯಿಸಿ ಬಿಡಿ ಸಾರ್, ಅವರಿಂದ ನನ್ನ ಮಾನ ಮರ್ಯಾದೆ ಎಲ್ಲವೂ ಹೋಗಿಬಿಟ್ಟಿದೆ ಅಂತ ಕಣ್ಣೀರು ಹಾಕಿದ್ರು. ಅದರ ವಿಡಿಯೋ ರಾಜ್ಯದಾದ್ಯಂತ ವೈರಲ್ ಆಗಿತ್ತು. ಆದ್ರೆ ಈ ವಿಡಿಯೋವನ್ನ ಬೇಕಂತಲೇ ಪೊಲೀಸರೇ ಮಾಡಿಸಿ ಹರಿಬಿಟ್ಟಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದ ಹಿನ್ನೆಲೆ ಕಮಿಷನರ್ ಎನ್ ಶಶಿಕುಮಾರ್ ಅವರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ರವಿವಾರ ರಾತ್ರಿ ಸದರ್ ಸೋಫಾದಲ್ಲಿ ನಟೋರಿಯಸ್ ರೌಡಿ ಶೀಟರ್ ಅಫ್ತಾಬ್ ತನ್ನ ಪಟಾಲಂ ಕಟ್ಕೊಂಡು ಜಾವೂರ್ ಬೇಪಾರಿ ಎಂಬಾತನ ಮೇಲೆ ಅಟ್ಯಾಕ್ ಮಾಡಿದ್ದ. ಆಗ ಜಾವೂರ್ ಚಾಕು ಎರಿತದಿಂದ ಗಂಭೀರವಾಗಿ ಗಾಯಗೊಂಡಿದ್ದ. ಈತ ಅಟ್ಯಾಕ್ ಮಾಡಿದ ಟೀಮ್ ಕೂಡ ತಲೆಮರೆಸಿಕೊಂಡಿತ್ತು. ಹೀಗಾಗಿ ಕಸಬಾಪೇಟೆ ಠಾಣೆಯ ಪೊಲೀಸರು ಕೊಲೆ ಯತ್ನ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳು ಬುಡರಸಿಂಗಿ ಬಳಿ ಇರುವ ಮಾಹಿತಿ ಆಧರಿಸಿ ಬಂಧನ ಮಾಡೋದಿಕ್ಕೆ ಹೋಗಿದ್ರು. ಆಗ ಅಫ್ತಾಬ್ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ. ಪಿಎಸ್ಐ ವಿಶ್ವನಾಥ್ ಅಫ್ತಾಬ್ ಕಾಲಿಗೆ ಗುಂಡೇಟು ಹೊಡೆದು ಬಂಧಿಸಿದ್ರು. ತನ್ನ ಮನೆಯ ಮಗನಿಗೆ ಗುಂಡು ಹೊಡೆದ ಪೊಲೀಸರ ಕಾರ್ಯಕ್ಕೆ ಗುಂಡೇಟು ತಿಂದ ರೌಡಿ ಶೀಟರ್ನ ಅಪ್ಪನೇ, ನನ್ನಿಬ್ಬರು ಮಕ್ಕಳನ್ನ ಗುಂಡು ಹಾಕಿ ಸಾಯಿಸಿ ಬಿಡಿ ಸರ್, ಹಾಗಂತ ನಾನೇ ಬರೆದು ಕೊಡ್ತೇನೆ ಅಂತ ಕಮಿಷನರ್ ಮುಂದೆ ಅವಲತ್ತುಕೊಂಡಿದ್ರು. ಆದ್ರೆ ರೌಡಿ ಶೀಟರ್ ತಾಯಿ ಪೊಲೀಸರು ಬೇಕು ಅಂತಲೇ ನನ್ನ ಮಕ್ಕಳಿಗೆ ಗುಂಡು ಹೊಡೆದಿದ್ದಾರೆ, ಪೊಲೀಸರಿಗೆ ಮಂತ್ಲಿ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಈ ಕೃತ್ಯ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ಲು. ಈ ವಿಚಾರಕ್ಕೆ ನಾನು ಸ್ಪಷ್ಟನೆ ಕೊಡುವ ಅಗತ್ಯವಿಲ್ಲ. ಅವರ ಮಕ್ಕಳು ಪೊಲೀಸರಿಗೆ ಯಾಕೆ ದುಡ್ಡು ಕೊಡಬೇಕು? ಒಂದು ವೇಳೆ ದುಡ್ಡು ಕೇಳಿದ್ರೆ ನನ್ನ ಗಮನಕ್ಕೆ ತರಬೇಕಿತ್ತು. ಅಫ್ತಾಬ್ ಕೊಲೆ ಹಾಗೂ ಕೊಲೆ ಯತ್ನ ಸೇರಿದಂತೆ ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾದ ನಟೋರಿಯಸ್ ರೌಡಿ. ಈ ಮಾತಿಗೆ ನಾನು ಸ್ಪಷ್ಟನೆ ಕೊಡುವ ಅಗತ್ಯವಿಲ್ಲ ಅಂತ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದ್ದು ಹೀಗೆ.
ನಾನು ಒಂದು 2 ಡೇಸ್ ಬಿಫೋರು ಈ ಜಾವೂರಿ ಬೇಪಾರಿ ಏನಿದ್ದಾನೆ ಅವನ ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ನಾವು ಸ್ಪಾಟ್ ವಿಸಿಟ್ಗೆ ಅಂತ ಹೋದಂತ ಸಂದರ್ಭದಲ್ಲಿ ಆರೋಪಿಗಳ ಮನೆ ಮತ್ತೆ ಕಂಪ್ಲೇಂಟ್ ಮನೆ, ವಿಟ್ನೆಸಸ್ ಮನೆ ಯಾವಿದೆ ಅದನ್ನೆಲ್ಲ ನಾವು ಹೋಗಿ ನೋಡುವಂಥದ್ದು ಮಾಡಿದ್ವಿ. ನಮಗೂ ಆ ಏರಿಯಾ ಹೆಂಗಿದೆ ಅಂತ ಗೊತ್ತಾಗಬೇಕಲ್ಲ. ಆ ಸಂದರ್ಭದಲ್ಲಿ ಅವ್ರು ಯಾರಿದ್ದಾರೆ ಆರೋಪಿ ತಂದೆ ಬಹಳ ನೋವಿನಿಂದ ನನ್ನ ಹತ್ರನೇ ಎಕ್ಸ್ಪ್ರೆಸ್ ಮಾಡಿದ್ರು, ಬೇರೆಲ್ಲೋ ಯಾರ ಹತ್ರನೋ ಹೇಳಿ ವೈರಲ್ ಆಗಿರೋದಲ್ಲ. ಮತ್ತೆ ನಾವು ಹೇಳಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ವಿಡಿಯೋ ಮಾಡ್ತಾ ಇದ್ರು, ಸಾಕಷ್ಟು ಜನ ಅಲ್ಲಿ ಫೋಟೋಸ್ ತೆಗಿತಾ ಇದ್ರು, ನಿಂತಿದ್ರು, ನೂರಾರು ಜನ ನಿಂತಿದ್ರು, ಒಬ್ರಿಬ್ರಲ್ಲ. ಸೊ ಹಂಗಾಗಿ ಅವ್ರ ತಂದೆಯವರು ತಾವು ಕೂಡ ವಿಡಿಯೋದಲ್ಲಿ ಗಮನಿಸ್ತೀರಿ, ಬಹಳ ನೋವಿನಿಂದ ಹೇಳಿರುವಂತ ಮಾತು. ಇವಾಗ ಬೇರೆ ಬೇರೆ ರೀತಿ ಹೇಳ್ತಿದಾರೆ ಅಂದ್ರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ. ಮತ್ತೆ ಜಾವೂರಿ ಬೇಪಾರಿ ಏನಿದೆ ಅವನದು ಕೊಲೆ ಪ್ರಯತ್ನ ಏನ್ ಫ್ಯಾಬ್ರಿಕೇಟೆಡ್ ಅಲ್ವಲ್ಲ, ಕೊಲೆ ಪ್ರಯತ್ನ ಅವನ ಮೇಲೆ ಆಗಿರೋದು ಹೌದು, ಮತ್ತೆ ತುಂಬಾ ಡೀಪ್ ಇಂಜುರೀಸ್ ಆಗಿರೋದು ಹೌದು. ಮತ್ತೆ ಆ ವ್ಯಕ್ತಿನೂ ಏನ್ ಸಾಚ ಅಂತಲ್ಲ, ಅವನು ಕೂಡ ಎಕ್ಸ್ಟರ್ಮೆಂಟ್ ಆಗಿದ್ದಂತ ವ್ಯಕ್ತಿ ಮತ್ತೆ ರೌಡಿ ಶೀಟರ್, ಅವನ ಮೇಲೂ ಕೂಡ ಒಂದು ಕೌಂಟರ್ ಕೇಸು ರಿಜಿಸ್ಟರ್ ಆಗಿದೆ. ಹಂಗಾಗಿ ಪೊಲೀಸರಿಗೆ ಅವ್ರ ತಾಯಿ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತೀರಿ, ಪೊಲೀಸರಿಗೆ ನಾವು ಹಣ ಕೊಡ್ತಾ ಇಲ್ಲ ಅಂತ ಯಾಕೆ ಎನ್ಕರೇಜ್ ಮಾಡ್ಬೇಕಂತ ಅವೆಲ್ಲ? ಒಂಥರ ಪೊಲೀಸ್ ಯಾರಾದ್ರೂ ಬಂದು ಹಣ ಕೇಳ್ತೀರಂದ್ರೆ ಬಂದ್ರೆ ನಮ್ಮ ಹತ್ರ ಹೇಳ್ಬೇಕು ಬಂದು. ಮತ್ತೆ ಇವಾಗ ಒಂದು ಇನ್ಸಿಡೆಂಟ್ ಆದ್ಮೇಲೆ ಡೆಫಿನೆಟ್ಲಿ ಅವ್ರ ಕುಟುಂಬ ಸದಸ್ಯರು ಇದು ರೂಟೀನ್ ಆಗಿ ಹೇಳುವಂಥದ್ದು. ಆದ್ರೆ ಅವ್ರ ತಂದೆ ಏನ್ ಹೇಳಿದ್ರಲ್ಲ, ಅದು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ದು. ನಾನಲ್ಲಿ ಖುದ್ದು ನನ್ನ ಹತ್ರನೇ ಮಾತಾಡಿದ್ದು, ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ರು, ತುಂಬಾ ನೋವಿನಿಂದ ಹೇಳಿದ್ರು. ಮತ್ತೆ ಅಲ್ಲಿರೋ ಏರಿಯಾದ ಜನ ಎಲ್ಲ ಒಪ್ಪಿದ್ರು ಅದನ್ನ. ಯಾಕಂದ್ರೆ ಆ ವ್ಯಕ್ತಿ ಸುಮಾರು 40 ವರ್ಷದಿಂದ ಬಹಳ ಶ್ರಮಪಟ್ಟು ಒಂದು ಒಳ್ಳೆ ಗೌರವವನ್ನ ಕಾಪಾಡಿಕೊಂಡು ದುಡ್ಕೊಂಡು ತಿಂತಿರುವಂತ ವ್ಯಕ್ತಿ. ಸೊ ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದೀವಿ, ಪೇರೆಂಟ್ಸ್ ಮಕ್ಳು ತಪ್ಪು ಮಾಡಿದ್ರು ಇಲ್ಲ ನಮ್ಮ ಮಕ್ಳು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಆದ್ರೆ ಅವ್ರ ತಂದೆ ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ದಾರೆ. ಮತ್ತೆ ಅಲ್ಲಿ ಸ್ಥಳೀಯ ಮುಖಂಡರು ಕೂಡ ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ದಾರೆ, ಇನ್ನು ಹೆಚ್ಚು ಹೆಚ್ಚು ಸಭೆಗಳನ್ನು ಮಾಡೋಣ, ಅಲ್ಲಿ ಸಮುದಾಯದ ಮುಖಂಡರು, ಧಾರ್ಮಿಕ ಮುಖಂಡರು, ಅದೇ ರೀತಿ ಹಿರಿಯರನ್ನೆಲ್ಲ ಕರೆಸ್ಬಿಟ್ಟು ಮಕ್ಕಳಿಗೆ ಒಂದು ಸರಿದಾರಿಗೆ ತರೋ ನಿಟ್ಟಲ್ಲಿ ಪ್ರಯತ್ನಗಳು ಮಾಡೋಣ ಅಂತ ಹೇಳಿದ್ದಾರೆ. ಆ ಪ್ರಯತ್ನ ನಮ್ಗೆ ಮುಂದುವರಿಯುತ್ತೆ.
ಸದ್ಯ ಅವಳಿ ನಗರದಲ್ಲಿ ಹಲವು ವರ್ಷಗಳಿಂದ ನಡೀತಾ ಇದ್ದ ಡ್ರಗ್ಸ್, ಮೀಟರ್ ಬಡ್ಡಿ, ರೌಡಿಸಂ ಹಾಗೂ ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಯನ್ನ ನಿಯಂತ್ರಣ ಮಾಡೋದಕ್ಕೆ ತನ್ನದೇ ಸ್ಟೈಲ್ನಲ್ಲಿ ಪೊಲೀಸಿಂಗ್ ಮಾಡ್ತಾ ಇರುವ ಕಾರ್ಯಕ್ಕೆ ಅವಳಿ ನಗರದ ಜನತೆ ಕಮಿಷನರ್ ಎನ್ ಶಶಿಕುಮಾರ್ಗೆ ಸಂಪೂರ್ಣ.